ಹಾಯ್ ಗೆಳೆಯರೇ, ನಾನು ಯಶವಂತ್. ನಾನು ಉತ್ತರ ಕರ್ನಾಟಕದಲ್ಲಿ ವಾಸವಾಗಿದ್ದು ಕೋವಿಡ್ ವೇಳೆ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನಾನು ಬಾಗಲಕೋಟೆಯಲ್ಲಿ ವಾಸವಾಗಿದ್ದಾಗ ಆಗಿನ್ನೂ ಪಿಯುಸಿ ಕಲಿತು ಮೊದಲನೇ ಸೆಮ್ ಬಿಎಸ್ಸಿಗೆ ಪ್ರವೇಶ ಪಡೆದಿದ್ದೆ. ಆ ವೇಳೆ ನನಗೆ ಎಲ್ಲರಿಗೂ ಆ ವಯಸ್ಸಿಗೆ ಇರುವಂತೆ ಹಲವಾರು ಕೌತುಕ, ಆಸಕ್ತಿ ಎಲ್ಲವೂ ನನಗೆ ಇದ್ದವು. ಎಲ್ಲರಂತೆ ನಾನು ಕೂಡ ಬೇರೆ ಬೇರೆ ಸಿನಿಮಾ ನೋಡುವುದು, ಕತೆಗಳನ್ನು ಓದುವುದು, ಏರಿಯಾದಲ್ಲಿ ಯಾರಾದರೂ ಹೊರಗೆ ಬಟ್ಟೆಯನ್ನು ತೊಳೆಯುತ್ತಿದ್ದರೆ ಅಲ್ಲಿಯೇ ಓಡಾಡುವುದು, ಸೌಂದರ್ಯ ನೋಡುವುದು, ಕೈಕೆಲಸ ಮಾಡುವುದು, ಹೀಗೆ ಎಲ್ಲವನ್ನೂ ಮಾಡುತ್ತಿದ್ದೆ. ಹೀಗೆ ನನ್ನ ದಿನಗಳು ನಡೆಯುತ್ತಲೇ ಇದ್ದವು. ಹೀಗೆ ಇದ್ದಾಗಲೇ ಒಂದು ದಿನ ನಾನು ಅಪ್ಪನ ಬೈಕ್ ತಗೊಂಡು ಹೋಗಬೇಕಾದರೆ ಅಪಘಾತವುಂಟಾಗಿ ನಾನು ಆಸ್ಪತ್ರೆ ಸೇರಿದರೆ ಬೈಕ್ ಗುಜರಿ ಅಂಗಡಿಗೆ ಸೇರಿತು. ಇನ್ನು ಮನೆಯಲ್ಲಿ ನಾನು ಆಸ್ಪತ್ರೆ ಸೇರಿದ ನಂತರ ಹೆತ್ತವರ ಗೋಳು ಹೇಳುತ್ತಿರದು. ಆದರೆ ನಾನು ಮಾತ್ರ ಆಸ್ಪತ್ರೆಯಲ್ಲಿ ಕಾಲು ಮುರಿದುಕೊಂಡು ಬಿದ್ದಿದ್ದೆ. ನಾನು ಬೆಚ್ಚಗಿನ ಮನೆ ಆನಂದವನ್ನು ಬಿಟ್ಟು ಆಸ್ಪತ್ರೆಯಲ್ಲಿ ಹಲವಾರು ದಿನಗಳನ್ನು ಕಳೆಯುವಂತೆ ಆಯಿತು. ಉಳಿದಂತೆ ನನ್ನ ಅಪ್ಪನೇ ಆಸ್ಪತ್ರೆಯಲ್ಲಿ ಇದ್ದು ನನಗೆ ಸಹಾಯವನ್ನು ಮಾಡಿದರು. ಆದರೆ ಆ ಘಟನೆ ಮಾತ್ರ ನನಗೆ ಜೀವನದಲ್ಲಿ ನೆನಪು ಉಳಿಯುವಂತೆ ಮಾಡಿತು. ಏಕೆಂದರೆ ಅದೇ ಆಸ್ಪತ್ರೆಯಲ್ಲಿ ನಮ್ಮದೇ ಏರಿಯಾದ ನಮಗೆ ಪರಿಚಯವಿದ್ದವರು ಇದ್ದರು. ಅವರು ನೋಡಲು ಚಂದಿರನಂತೆ ಮುಖ, ನೀಳವಾದ ಕೂದಲು, ಚೂಪಾದ ಮೂಗು, ಕಮಲದಂಥ ಕಣ್ಣು ಹೊಂದಿದ್ದು ಎಷ್ಟು ಬಾರಿ ನೋಡಿದರೂ ಮೇಲಿಂದ ಮೇಲೆ ನೋಡುವಂತೆ ಅಂದವನ್ನು ಹೊಂದಿದ್ದರು. ಅವರು ಅತ್ಯಂತ ಸಹನಶೀಲ ಮತ್ತು ಧೈರ್ಯವಂತಿಕೆಯಿಂದ ರೋಗಿಗಳಿಗೆ ಆರೈಕೆ ನೀಡುತ್ತಿದ್ದರೂ ಸಹಿತ ನಾನು ಅವರ ಜೊತೆ ಮಾತನಾಡಲು ಇಚ್ಛೆ ಮಾಡುತ್ತಿರಲಿಲ್ಲ. ಏಕೆಂದರೆ ಈ ಹಿಂದೊಮ್ಮೆ ಸೌಂದರ್ಯ ನೋಡಲು ಹೋಗಿದ್ದೆ. ಅವರಿಗೆ ಅದು ಗೊತ್ತಾಗಿ ಮನಬಂದಂತೆ ಉಗಿದು ಕಳುಹಿಸಿದ್ದರು. ಇನ್ನು ನನ್ನ ಆರೋಗ್ಯದಲ್ಲಿ ಅಷ್ಟೇನೂ ಸುಧಾರಣೆ ಕಂಡುಬರುವುದಿಲ್ಲವಾಯಿತಾದರೂ ನನಗೆ ಸಾಕಷ್ಟು ಭಯವಾಗತೊಡಗಿತ್ತು. ಇನ್ನು ಇಷ್ಟೆಲ್ಲ ಆರೋಗ್ಯ ಸಮಸ್ಯೆ ಇದ್ದರೂ ಸಹಿತ ನಾನು ಎಲ್ಲವನ್ನೂ ಮರೆತು ಎದ್ದು ಹೋಗಲು ಆಗದ ಸ್ಥಿತಿಯಲ್ಲಿ ಇದ್ದರೂ ಸಹಿತ ನಾನು ಬಾತ್ರೂಮಿಗೆ ಹೋದಾಗ ಕೈಕೆಲಸ ಮಾಡುತ್ತಿದ್ದೆ. ಅಲ್ಲದೆ ನನಗೆ ಚಿಕಿತ್ಸೆ ನೀಡಲು ಕಸಗೂಡಿಸಲು ಬರುತ್ತಿದ್ದರು. ಬೇರೆ ಕಡೆಗೆ ನೋಡುತ್ತಾ ಆ ವೇಳೆ ಸೌಂದರ್ಯವನ್ನು ಕಂಡು ಸುಮ್ಮನಾಗುತ್ತಿದ್ದೆ. ಹೀಗೆ ಕೆಲ ದಿನಗಳು ಕಳೆದು ಹೋದವು. ಇದರ ಜೊತೆಗೆ ತೀವ್ರವಾದ ಕೆಮ್ಮು ಮತ್ತು ಉಸಿರಾಟದ ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದೆ. ಅಲ್ಲದೆ ನನಗೆ ಇದರಿಂದಾಗಿ ತುಂಬಾನೇ ಭಯವಾಗಿತ್ತು. ಅಲ್ಲದೆ ವೈದ್ಯರು ತಿಳಿಸಿದಂತೆ ನನಗೆ ಯಾವ ರೋಗವಿಲ್ಲದಿದ್ದರೂ ಹೆಚ್ಚಿನ ಆರೈಕೆಯ ಅಗತ್ಯವಿದೆ ಎಂದು ಹೇಳಿದ್ದರು. ಇದೇ ಹೊತ್ತಿಗೆ ನಮ್ಮ ಏರಿಯಾದ ಅಶ್ವಿ ಬಂದು ನಮ್ಮ ತಂದೆಗೆ ಧೈರ್ಯವನ್ನು ತುಂಬಿದರು. ಅಲ್ಲದೆ ನನಗೆ ಡಿಸ್ಚಾರ್ಜ್ ಮಾಡುತ್ತಾರೆ ಎಂದು ಹೇಳಿದಾಗ ನನ್ನ ತಂದೆ ಖುಷಿಯಾಗಿದ್ದರು. ಅಲ್ಲದೆ ಅವರು ಹಿಂದೆ ನಡೆದ ಯಾವ ಘಟನೆಯನ್ನು ನೆನಪಿನಲ್ಲಿ ಇಟ್ಟುಕೊಳ್ಳದೆ ನೀನು ಹೇಗಿದ್ದೀಯಾ ಎಂದು ಕೇಳಿದಾಗ ನಾನು ಹುಷಾರಾಗಿದ್ದೀನಿ, ಆದರೆ ಸ್ವಲ್ಪ ಭಯವಾಗುತ್ತಿದೆ ಎಂದು ಹೇಳಿದಾಗ ಆಗ ಅವರು ನಾನು ನಿನ್ನೊಂದಿಗೆ ಇದ್ದೇನೆ, ಎಲ್ಲವೂ ಸುಸ್ಥಿತಿಯಲ್ಲಿ ಆರಾಮವಾಗಲಿದೆ ಎಂದು ಹೇಳಿದಾಗ ನನಗೆ ಸ್ವಲ್ಪ ಧೈರ್ಯ ಬಂದಿತ್ತು. ಅಲ್ಲದೆ ಅವರು ವಾಪಸ್ಸು ಹೋಗುವಾಗ ಅವರನ್ನು ಹಿಂದುಗಡೆಯಿಂದ ನೋಡುವುದೇ ಮನಮೋಹಕವಾಗಿತ್ತು.
ಇನ್ನು ನನಗೆ ಮನೆಗೆ ಕಳುಹಿಸಬೇಕು ಎಂದು ಯೋಚಿಸುತ್ತಿದ್ದಾಗಲೇ ಲಾಕ್ಡೌನ್ ಆಗಿಬಿಟ್ಟಿತ್ತು. ಇದರಿಂದಾಗಿ ನನ್ನ ಚಿಕಿತ್ಸೆ ಅರ್ಧಕ್ಕೆ ನಿಂತಿತು. ಕೊನೆಗೆ ನನಗೆ ಬೇಕಾದ ಎಲ್ಲ ಔಷಧಿ, ಇಂಜೆಕ್ಷನ್ ಎಲ್ಲವನ್ನೂ ತೆಗೆದುಕೊಂಡು ಮನೆಗೆ ಕಳುಹಿಸಿದ ನಂತರವೂ ಮನೆಯಿಂದಲೇ ಎಲ್ಲ ಚಿಕಿತ್ಸೆ ನಡೆಯುತ್ತಲಿತ್ತು. ಅಲ್ಲದೆ ಇವರು ಖಾಸಗಿ ಆಸ್ಪತ್ರೆಗೆ ಹೋಗುತ್ತಿದ್ದರಿಂದ ಅವರು ತಮ್ಮ ಊರಿಗೆ ಹೋಗದೇ ಇಲ್ಲೇ ಉಳಿದುಕೊಂಡಿದ್ದರು. ಅದೇ ಹೊತ್ತಿಗೆ ನನ್ನ ಮನೆಯವರು ಇವರಿಗೆ ನನಗೆ ಮನೆಯಲ್ಲಿಯೇ ಚಿಕಿತ್ಸೆ ಕೊಡುವಂತೆ ಅದಕ್ಕೆ ಸ್ವಲ್ಪ ಹಣ ನೀಡುವುದಾಗಿ ಹೇಳಿದಾಗ ಅವರು ಸರಿ ಎಂದು ಹೇಳಿದರು. ನನ್ನ ಖುಷಿಗೆ ಪಾರವೇ ಇರಲಿಲ್ಲ. ಆದರೆ ಯಾರಿಗೂ ಅದನ್ನು ಹೇಳುವಂತೆ ಇರಲಿಲ್ಲ. ಮೊದಲು ಒಂದಿಷ್ಟು ದಿನ ನಾನು ಸುಮ್ಮನೆ ಇದ್ದೆ. ಆಮೇಲೆ ಅವರ ನನ್ನ ಸ್ನೇಹವಾಯಿತು. ಆಗ ಅವರು, ನಿನಗೆ ದೈಹಿಕವಾಗಿ ನೀವು ಆರೋಗ್ಯವನ್ನು ಪಡೆದರೂ ಸಹಿತ ನಿನಗೆ ಮಾನಸಿಕವಾಗಿ ಧೈರ್ಯ ಮತ್ತು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ಆವಾಗ ನಿನಗೆ ಮನೋಶಕ್ತಿ ಪಡೆಯಬಹುದು ಎಂದು ಹೇಳಿದಾಗ ನಾನು ಸರಿ ಅಂತ ಹೇಳಿದೆ. ಅವರ ಮಾತನ್ನು ಕೇಳಿ ನನಗೆ ಒಂದು ಹೊಸ ಭರವಸೆ ಮೂಡಿದಂತೆ ಆಗಿತ್ತು. ಅವರು ನನಗೆ ಮಾತ್ರೆ ಕೊಡುವಾಗ, ಇಂಜೆಕ್ಷನ್ ಮಾಡುವಾಗ ಸಲೈನ್ ಹಾಕಲು ಬರುತ್ತಿದ್ದರು. ಇನ್ನು ಮನೆಯಲ್ಲಿಯೇ ಇದ್ದರೂ ಸಹಿತ ಕೆಲವೊಮ್ಮೆ ಸೌಂದರ್ಯ ಕಂಡು ನನ್ನ ಮನಸ್ಸಲ್ಲಿ ಏನೋ ಬೇರೆ ಆಲೋಚನೆಗಳು ಬಂದು ಕಾಲೇಜಿನಲ್ಲಿ ನಾನು ಓದುವುದನ್ನು ಬಿಟ್ಟು ಏನು ಮಾಡಿಲ್ಲ, ಹೇಗಾದರೂ ಮಾಡಿ ಇದೇ ಅವಕಾಶ ಬಳಸಿಕೊಂಡರೆ ಹೇಗೆ ಎಂದು ಯೋಚಿಸಿ ಹಲವು ತಂತ್ರಗಳನ್ನು ಮಾಡಿದೆ. ಇನ್ನು ನಾನು ಮನೆಯಲ್ಲಿ ಇದ್ದಾಗ ಏನೋ ನಾಟಕ ಮಾಡುತ್ತಾ ಇದ್ದೇನೆ ಅಂತ ಅವರಿಗೂ ಗೊತ್ತಾಗಿತ್ತು. ಅವರು ಮೊದಲ ದಿನವೇ ಅದನ್ನು ಕಂಡುಹಿಡಿದು ನಾನು ನಾಟಕ ಮಾಡುತ್ತಿದ್ದೇನೆ ಅಂತ ತಿಳಿದುಕೊಂಡರು. ಮೊದಮೊದಲು ಯಾವಾಗಲೂ ನನ್ನ ಸಿಟ್ಟಿನಿಂದ ನೋಡುತ್ತಿದ್ದರು. ಆದರೆ ಕಾಲಕ್ರಮೇಣ ನನ್ನ ಜೊತೆಗೆ ಸರಿಯಾಗಿ ಮಾತನಾಡತೊಡಗಿದರು. ಹೀಗೆ ಇದ್ದಾಗಲೇ ಒಂದು ದಿನ ನಾನು ಅವರು ಇಂಜೆಕ್ಷನ್ ಮಾಡುವಾಗ ಒಂದು ರೀತಿಯಾಗಿ ನೋಡಿ ಅವರನ್ನು ನೋಡಿ ಕಣ್ಣು ಹೊಡೆದೆ. ಅವರು ಒಂದು ರೀತಿಯಾಗಿ ನಕ್ಕರು. ನನಗೆ ಸ್ವಲ್ಪ ಧೈರ್ಯ ಬಂದ ಹಾಗೆ ಎನ್ನಿಸಿತು. ಇದಾದ 2 ದಿನ ಬಿಟ್ಟು ಅವರು ಮೊನ್ನೆ ಏನು ನೋಡುತ್ತಿದ್ದೆ ಅಂತ ಕೇಳಿದರು. ನಾನು ಇಲ್ಲ, ಅದು ಇದು ಎಂದು ಹೇಳಿದಾಗ ಅವರು ಸುಳ್ಳು ಹೇಳಬೇಡ, ನನಗೆ ಎಲ್ಲವೂ ಗೊತ್ತು ಎಂದರು. ಈ ಹಿಂದೆಯೂ ನಿನಗೆ ಒಂದು ಸಲ ಹೇಳಿದ್ದೆ, ಆದರೆ ನಿನಗೆ ಇನ್ನೂ ಬುದ್ಧಿ ಬಂದಿಲ್ಲ ಎಂದರು. ಆಗ ನಾನು ಯಾರಿಗೂ ಹೇಳಬೇಡಿ, ನೀವು ಹೇಳಿದರೆ ಕೇಳುತ್ತೇನೆ ಎಂದು ಹೇಳಿದಾಗ ಅವರು ನಿನ್ನ ಮನೆಯಲ್ಲಿ ಹೇಳ್ತೀನಿ ಅಂತ ಹೆದರಿಸಿದರು. ಆಗ ನಾನು ಬೇಡ ಬೇಡ ಎಂದು ಹೇಳಿದೆ. ಆಗ ಅವರು ಈ ತಪ್ಪಿಗೆ ಪರಿಹಾರ ಕೂಡ ನೀನೇ ಹೇಳು ಅಂತ ಹೇಳಿದರು. ಆಗ ನಾನು ನನಗೆ ಚಿಕಿತ್ಸೆ ಕೊಟ್ಟಿದ್ದಕ್ಕೆ ಸ್ವಲ್ಪ ಹೆಚ್ಚಿಗೆ ದುಡ್ಡು ಕೊಡಿಸ್ತೀನಿ, ಆದರೆ ದಯವಿಟ್ಟು ಸುಮ್ಮನೆ ಇರಿ ಎಂದು ಹೇಳಿದಾಗ ಅವರು ನಗುತ್ತಾ ಇಷ್ಟಕ್ಕೆ ಹೀಗೆ ಹೆದರಿದರೆ ಹೇಗೆ ಅಂತ ಕೇಳಿದರು. ಅವರ ಮಾತು ನನಗೆ ಅರ್ಥವಾಗಲಿಲ್ಲ. ಆಗ ನಾನು ಯಾಕೆ ನಗು ಅಂತ ಕೇಳಿದಾಗ ನಿನಗೆ ಇದೆಲ್ಲ ಗೊತ್ತಾಗೋದಿಲ್ಲ ಬಿಡು ಎಂದರು. ನಾನು ಸರಿ ಅಂತ ಸುಮ್ಮನಾಗಿದ್ದೆ. ಹೀಗೆ ಅವರು ಅವತ್ತು ನನಗೆ ಇಂಜೆಕ್ಷನ್ ಮಾಡಿ ಆಸ್ಪತ್ರೆಗೆ ಹೋಗುವಾಗ ನಾಳೆ ನನ್ನದು ರಜೆ ಇದೆ, ಪೂರ್ತಿ ದಿನ ಇಲ್ಲಿಯೇ ಇರ್ತೀನಿ ಅಂತ ಹೇಳಿದರು. ನನಗೆ ಏನು ಅರ್ಥವಾಗಲೇ ಇಲ್ಲ. ಚಿಕಿತ್ಸೆ ಕೊಡ್ತಿದ್ದಾರಲ್ಲ, ಅದಕ್ಕೆ ಹಣ ಹೆಚ್ಚಿಗೆ ಬೇಕು ಎನ್ನಿಸುತ್ತೆ, ಅದಕ್ಕೆ ನಾಳೆ ಪೂರ್ತಿ ದಿನ ಇಲ್ಲಿ ಇದ್ದು ಚಿಕಿತ್ಸೆ ಕೊಡ್ತಾರೆ ಅಂತ ಎಂದುಕೊಂಡು ಸುಮ್ಮನಾಗಿದ್ದೆ. ಆದರೆ ಮಾರನೇ ದಿನ ಬೆಳಿಗ್ಗೆ ಬೇಗ ಬಂದ ಅವರು, ಇವತ್ತು ನಾನೇ ಇವನನ್ನು ನೋಡಿಕೊಳ್ತೀನಿ, ಮೇಲಿನ ಮಹಡಿಗೆ ಬರುವ ಅಗತ್ಯ ಇಲ್ಲ, ಹಾಗೇನಾದರೂ ಬೇಕಾದರೆ ನಾನೇ ಬರ್ತೀನಿ ಅಂತ ಮನೆಯಲ್ಲಿ ಹೇಳಿದ್ರು. ಮಧ್ಯಾಹ್ನ ಆಗುವರೆಗೆ ಸುಮ್ಮನಿದ್ದ ಅವರು ಇಂಜೆಕ್ಷನ್ ಕೊಡ್ತೀನಿ ಅಂತ ಹೇಳಿದರು. ನಾನು ಸರಿ ಅಂತ ಹೇಳಿ ಕೈಗೆ ಮಾಡಿ ಅಂತ ಹೇಳಿದೆ. ಆಗ ಅವರು, ಇದು ಕೈಗೆ ಕೊಡುವ ಇಂಜೆಕ್ಷನ್ ಅಲ್ಲ ಅಂತ ಹೇಳಿ ನಕ್ಕರು. ನಾನು ಬೇಡ ಬೇಡ ಕೈಗೆ ಕೊಡಿ ಅಂತ ಹೇಳಿದೆ. ಆಗ ಅವರು, ನೀನು ಇವಾಗ ಸುಮ್ಮನೆ ಇರುತ್ತೀಯಾ, ಇಲ್ಲ ಮನೆಯಲ್ಲಿ ಹೇಳಬೇಕಾ ಎಂದು ಹೆದರಿಸಿದಾಗ ನಾನು ಸರಿ ಅಂತ ಹೇಳಿ ತಿರುಗಿದಾಗ ಅವರು ನಿಧಾನವಾಗಿ ಬೇರೆ ಇಂಜೆಕ್ಷನ್ ಕೈಯಲ್ಲಿ ಹಿಡಿದರು. ಆಮೇಲೆ ನನಗೆ ಎಲ್ಲವೂ ಗೊತ್ತಾಗಿ ಯಾರದು ಬಂದ್ರೆ ಅಂತ ಕೇಳಿದಾಗ ಸುಮ್ಮನೆ ಇರು, ಯಾರೂ ಬರೋದಿಲ್ಲ ಅಂತ ಹೇಳಿದರು. ಆಮೇಲೆ ಅವರೇ ನಿಧಾನವಾಗಿ ಆ ಚಿಕಿತ್ಸೆ ಕೊಟ್ಟಾಗ ನನಗೂ ಸಂತೋಷವಾಗಿತ್ತು. ಅವರಿಗೆ ಆ ಚಿಕಿತ್ಸೆ ಬಗ್ಗೆ ಜಾಸ್ತಿ ಅನುಭವ ಇದ್ದ ಕಾರಣ ಅವರೇ ನನಗೆ ಎಲ್ಲವನ್ನೂ ಹೇಳಿದರು. ಅದಕ್ಕೆ ನನ್ನ ಒಪ್ಪಿಗೆಯೂ ಇದ್ದಿದ್ದರಿಂದ ಅವರಿಂದಲೇ ನನಗೆ ಎಲ್ಲವೂ ಗೊತ್ತಾಯಿತು. ಇದಾದ ನಂತರ ಕೆಲ ದಿನಗಳ ನಂತರ ನಾನು ಹುಷಾರಾಗಿದ್ದೆ. ಇದಾದ ಮೇಲೆ ಆಗೊಮ್ಮೆ ಈಗೊಮ್ಮೆ ಅಂತ ಸಿಗುತ್ತಿದ್ದೆವು. ಆಮೇಲೆ ಒಂದು ದಿನ ಅವರು ಫೋನ್ ಮಾಡಬೇಡ ಅಂತ ಮಾತ್ರ ಹೇಳಿದರು. ನಾನು ಯಾಕೆ ಅಂತ ಕೇಳಿದಾಗ ಅವರು ಏನು ಹೇಳಲಿಲ್ಲ. ಆಮೇಲೆ ನಾನು ಕೂಡ ಸರಿ ಅಂತ ಸುಮ್ಮನಾಗಿದ್ದೆ. ಇದೆಲ್ಲ ಮುಗಿದು ಮೊನ್ನೆ ನನ್ನ ಫ್ರೆಂಡ್ ಊರಿಗೆ ಹೋದಾಗ ಅವರೇ ನನ್ನ ಗುರುತು ಹಿಡಿದು ಮಾತನಾಡಿಸಿದರು. ಆಗ ನಾನು ಕೂಡ ಮಾತನಾಡಿಸಿದೆ. ಜಾಸ್ತಿ ಏನು ಮಾತನಾಡಲಿಲ್ಲ. ಆಗ ಅವರು ಕೇವಲ ಆಸ್ಪತ್ರೆಯಲ್ಲಿ ಮಾತ್ರ ಇರುತ್ತೀನಿ, ಬೇರೆ ಕಡೆಗೆ ಹೋಗುವುದಿಲ್ಲ ಎಂದರು. ನನಗೆ ಅವರ ಮಾತಿನ ಅರ್ಥವಾಗಿ ಕ್ಷಮಿಸಿ ಅಂತ ಹೇಳಿದಾಗ ಅವರು, ಅಯ್ಯೋ ಇದಕ್ಕೆಲ್ಲ ಯಾಕೆ ಕ್ಷಮೆ, ಹಿಂದಿನ ಘಟನೆ ಮರೆತು ಮುಂದಿನ ಜೀವನದ ಬಗ್ಗೆ ಚಿಂತೆ ಮಾಡು ಎಂದರು. ಆಗ ನಾನು ಅವರು ಹೇಳಿದ್ದು ಸರಿ ಎನ್ನಿಸಿತು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.